ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ ಪಿ ಗ್ರಾಮಸ್ಥರ ಬಹುದಿನಗಳ ಬೇಡಿಕೆಯಾದ ನಂದಿಹಾಳದಿಂದ ಹತ್ತರಕ್ಕೆ ಗ್ರಾಮಕ್ಕೆ ರಸ್ತೆಯ ಸಮಸ್ಯೆ ಬಹಳ ಇತ್ತು ಈಗ ರಸ್ತೆಯನ್ನು ಸಕ್ಕರೆ ಮತ್ತು ಜವಳಿ ಸಚಿವರಾದ ಶಿವಾನಂದ ಪಾಟೀಲ್ ಅವರು ಕಚ್ಚಾ ರಸ್ತೆಯನ್ನು ಪಕ್ಕಾ ರಸ್ತೆ ಮಾಡುತ್ತಿರುವುದು ನಮಗೆ ಸಂತಸ ತಂದಿದೆ ಎಂದು ಗ್ರಾಮಸ್ಥರು ಹೇಳಿದರು ಈ ರಸ್ತೆಯಿಂದ ಉಕ್ಕಲ್ಲಿ ಇಂಗ್ಲೇಶ್ವರ ದೇವರಿಪ್ಪರಿಗೆ ಹಲವಾರು ಊರುಗಳಿಗೆ ಹೋಗಲು ಅನುಕೂಲವಾಗಲಿದೆ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸುತ್ತಿರುವ ಸಚಿವರಿಗೆ ಗ್ರಾಮಸ್ಥರು ಅಭಿನಂದಿಸಿದ್ದಾರೆ ಈ ಸುಮಾರು ಈ ನಂಬ್ಯಾವಿಂದ ಹೊತ್ತದಾ ತಪ್ಪ ಹೋಗ್ತಕ್ಕಂಥ ಇದು ದಾರಿ ಇದು ಇಲ್ಲಿ ಈಗಾಗಲೇ ಎಲ್ಲ ರೈತರು ದೂರ ಹಾಕಿದ್ದಾರೆ ಎಲ್ಲ ಹಾಕಿದ್ದಾರೆ ತೋಟಿದೆ ಎಲ್ಲರಿಗೂ ಹೋಗಲಿಕ್ಕೆ ಭಾಳ ಅಡತಡೆ ಆಗುತ್ತಾ ಇದ್ದವು ಯಾಕಂದ್ರೆ ಸುಮಾರು ಮಳಿ ಬಂದ್ರೆ ಇದು ದಾರಿಗೆ ಹೋಗೋಕ್ಕೆ ಬರ್ತಿದ್ದು ನಡೆಯಕ್ಕೆ ಬರ್ತಿದ್ರು ಹೊಟ್ಟೆ ಸುಮಾರು ಈ ಮಣ್ಣಿಗೆ ಸೆಡಿಯಾದಾಗಂತರೂ ಸಿಕ್ಕಾಪಟ್ಟಿರುವ ಹೊಟ್ಟೆ ಹೋಗಲಿ ಯಾರೂ ರೈತರು ಹೊಲಕ್ಕೆ ಹೋಗದೇ ಇರ್ತಕ್ಕಂಥ ಪರಿಸ್ಥಿತಿ ಇತ್ತು ಹಂಗಾಗಿ ಮಾನ್ಯ ಶಾಸಕರಾಗಿರ್ತಕ್ಕಂಥ ಶಿವಾನ ಪಾಟೀಲ್ ಸಾಹೇಬರಲ್ಲಿ ಮನವಿ ಮಾಡಿಕೊಂಡಾಗ ಅವರು ಆಗಿ ಸ್ಪಂದಿಸಿ ನಮ್ಮ ಒಂದು ಈ ಹತ್ ನಂದಿನಿಂದ ಹತ್ತರ ಕಾಲು ಸುಮಾರು ಈ ಮೂವತ್ತ್ ಮೂರು ಮೂವತ್ತ್ಮೂರು ಫುಟು ದಾರಿಯನ್ನು ಡಾಬ್ರೀಕರಣ ಮಾಡಲಿಕ್ಕೆ ಅವರು ಅನುಮತಿ ಕೊಟ್ಟು ನಮಗೆ ಒಳ್ಳೆ ಉಪಕಾರ ಮಾಡಿದರೆ ಮಾನ್ಯ ಶಾಸಕರಾಗಿರ್ತಕ್ಕಂಥ ಪಂಚ ಬಸವನ್ಬಾಯಿ ಮತಕ್ಷಿತ್ರದ ಶಾಸಕರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ರಿಗೆ ಪಾಟೀಲ್ ಸಾಹೇಬರಿಗೆ ನಾವು ಹಿಂದಿ ಎಲ್ಲ ಜನತೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಹೇಳ್ತಾ ಇದ್ದೇವೆ ಅದಕ್ಕಾಗಿ ಈ ಒಂದು ದಾರಿಗೆ ಎಲ್ಲ ರೈತರು ಸ್ಪಂದಿಸಿದ್ದಾರೆ ಎಲ್ಲರಿಗೆ ಇದು ದಾರಿ ಇಲ್ಲಿಂದ ಹತ್ರಕನ ಬಸ್ ಮೂರು ಬಸ್ನು ಹೋಗ್ಬೋದು ಎಲ್ಲ ಥರ ಒಂದು ವಾಣಿಜ್ಯ ವ್ಯವಹಾರಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ದಂಡ್ಯಾಳದಿಂದ ಹತ್ತಕ್ಕೆ ಹೋಗ್ತಕ್ಕಂಥ ಈ ಒಂದು ಕಚ್ಚಾ ರಸ್ತೆಯನ್ನು ಪಕ್ಕಾ ರಸ್ತೆಯನ್ನು ಮಾಡಿರ್ತಕ್ಕಂಥ ಸನ್ಮಾನ್ಯ ಶಿವಂತಪಾಳಿ ಸಾಹೇಬರಿಗೆ ನಮ್ಮ ಗ್ರಾಮದ ಪರವಾಗಿ ಮತ್ತು ಎಲ್ಲ ರೈತರ ಪರವಾಗಿ ಧನ್ಯವಾದಗಳನ್ನ ನಾವು ಅರ್ಪಿಸ್ತೇವೆ ಸುಮಾರು ಅವರು ನಮ್ಮ ಗ್ರಾಮಗಳಿಗೆ ಒಂದು ಕಾರ್ಯಕ್ರಮಗಳಿಗೆ ಬಂದಾಗ ಪ್ರತಿ ಬಾರಿ ನಾವು ಮನವಿ ಕೊಟ್ಟಾಗ ಅವರು ಆ ಮನವಿಗೆ ಸ್ಪಂದಿಸಿ ಸುಮಾರು ದಿನಗಳಿಂದ ಉಳಿದಿರ್ತಕ್ಕಂಥ ಕನಸನ್ನು ಕನಸು ಮಾಡಿರ್ತಕ್ಕಂಥ ಮಾನ್ಯ ಸಾಹೇಬರಿಗೆ ನಾವು ರೈತರು ಎಲ್ಲ ರೈತರು ಧನ್ಯವಾದಗಳನ್ನ ಹೇಳ್ತಾ ಹೇಳ್ತಾ ಇದ್ದೇವೆ ಈ ಮನವಿ ಕೊಟ್ಟಿರ್ತಕ್ಕಂಥ ಮನವಿಗೆ ಸ್ಪಂದಿಸಿ ಕೂಡಲೇ ರಸ್ತೆ ನಿರ್ಮಾಣ ಮಾಡಿರ್ತಕ್ಕಂಥ ಮಾನ್ಯ ಶಾಸಕರಿಗೆ ನಮ್ಮ ಗ್ರಾಮದ ಪರವಾಗಿ ತುಂಬೃತದ ಅಭಿನಂದನೆಗಳ ಸಲ್ಲಿಸ್ತಾ ಇದ್ದೇವೆ ಮತ್ತು ನಮ್ಮ ಗ್ರಾಮಕ್ಕೆ ಮತ್ತು ಬಿಜಾಪುರಕ್ಕೆ ಹೋಗ್ಲಿಕ್ಕೆ ನಮಗೆ ಬಹಳಷ್ಟು ಅನುಕೂಲ ಆಗ್ತದೆ ಈ ದೇವರಿಪುರ್ಗಿ ಇರ್ಬೋದು ಅಥವಾ ಶಿಲ್ಗಿ ಇರ್ಬೋದು ಹುಕ್ಲಿ ಇರ್ಬೋದು ಈ ಹತ್ರ ಕಾಳದಿಂದ ದೇಗನಾಳ ಇರ್ಬೋದು ಬೇರೆ ಬೇರೆ ಗ್ರಾಮಗಳಿಗೆ ಹೋಗ್ಲಿಕ್ಕೆ ಈ ಹತ್ತಿರ ದಾರಿ ನಮ್ಗೆ ಬಹಳಷ್ಟು ಅನುಕೂಲ ಆಗಿದೆ ಅಂತ ನಾನು ಹೇಳಬೇಕು